ಪಾಪ ಶ್ರೀನಿವಾಸು ಬೆಳಗ್ಗೆ ಸಾಯಂಕಾಲ ನನ್ನ ಚೀಫ್ ಮಿನಿಸ್ಟರ್ನ ಕೃಷ್ಣ ಬೈರೇಗೌಡರನ್ನ ಬೆನ್ನತ್ತು ಬೆಳಗ್ಗೆ ಸಾಯಂಕಾಲ ಬೆಂಗಳೂರಿಗೆ ಇರ್ಬೇಕು, ಬೆಂಗಳೂರು ಗ್ರಾಮಾಂತರ ಇರ್ಬೇಕು ಅಂತ ಪಾಪ ಮಾಡ್ತಾ ಇದ್ದಾನೆ. ಅವ್ನು ಶ್ರಮ ಪಡ್ತಾ ಇದ್ದಾನೆ. ಪಾಪ MP ಅವ್ರಿಗೆ ಗೊತ್ತಾಗ್ಬಿಟ್ಟು ಏನೋ ಒಂದು ಅವ್ರದ್ದು ಹೆಸರಿರ್ಲಿ ಅಂತ ಪ್ರಯತ್ನ ಮಾಡ್ತಾ ಇದಾರೆ. ಏನಾದ್ರು ಕ್ರೆಡಿಟ್ ಸಿಕ್ಬೇಕಾದ್ರೆ ಶ್ರೀನಿವಾಸ್.
ನೆಲಮಂಗಲದಲ್ಲಿ ನಡೆದ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸಂಸದ ಸುಧಾಕರ್ಗೆ ಸೋಲೂರು ಹೋಬಳಿ ನೆಲಮಂಗಲ ಸೇರ್ಪಡೆ ವಿಚಾರಕ್ಕೆ ಟಾಂಗ್ ನೀಡಿದ್ದಾರೆ. ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಡುವ ಸೋಲೂರು ಹೋಬಳಿ ಮಾಗಡಿ ತಾಲೂಕಿಗೆ ಸೇರಿದ್ದಾಗಿದ್ದು, ಮತಕ್ಷೇತ್ರ ಮಾತ್ರ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಟ್ಟಿದೆ. ಇದು ಸಾರ್ವಜನಿಕರ ಕೆಲಸ ಕಾರ್ಯಗಳಿಗೆ ಪರಿತಪಿಸುವಂತಾಗಿದ್ದು, ಎರಡು ದೋಣಿಗಳ ಮೇಲಿರುವ ಸೋಲೂರು ಹೋಬಳಿಯನ್ನ ನೆಲಮಂಗಲಕ್ಕೆ ಸೇರಿಸುವ ಸಾರ್ವಜನಿಕರ ಬಹುದಿನದ ಕನಸು ಸದ್ಯ ನನಸು ಮಾಡುವತ್ತ ನೆಲಮಂಗಲ ಶಾಸಕ ಶ್ರೀನಿವಾಸ್ ಮುಂದಾಗಿದ್ದು, ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ನೆಲಮಂಗಲ ಶಾಸಕ ಶ್ರೀನಿವಾಸ್ ರವರ ಪತ್ರವನ್ನ ಗಂಭೀರವಾಗಿ ಪರಿಗಣಿಸಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಈ ಬಗ್ಗೆ ತುರ್ತಾಗಿ ವರದಿ ನೀಡುವಂತೆ ರಾಮನಗರ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಆದರೆ ಸದ್ಯ ಇದು ಗೊಂದಲಕ್ಕೆ ಕಾರಣವಾಗಿದ್ದು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದ ಸುಧಾಕರ್, ನಾನು ಈಗಾಗಲೇ ಸೋಲೂರು ಹೋಬಳಿಯನ್ನ ನೆಲಮಂಗಲಕ್ಕೆ ಸೇರ್ಪಡೆಗೊಳಿಸಲು ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ ಅಂತ ಮಾಧ್ಯಮಗಳ ಮುಂದೆ ತಿಳಿಸಿದ್ರು. ಆದ್ರೆ ಈ ಬಗ್ಗೆ ನೆಲಮಂಗಲದಲ್ಲಿ ಮಾಧ್ಯಮಗಳಿಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪ್ರತಿಕ್ರಿಯಿಸಿ, ನೆಲಮಂಗಲ ಶಾಸಕ ಶ್ರೀನಿವಾಸ್ ನೀಡಿದ ಪತ್ರದನ್ವಯ ನಮ್ಮ ಸರ್ಕಾರ ಸೋಲೂರು ಹೋಬಳಿಯನ್ನ ನೆಲಮಂಗಲಕ್ಕೆ ಸೇರ್ಪಡೆಗೊಳಿಸಲು ಅಧಿಕಾರಿಗಳ ಬಳಿ ವರದಿ ಕೇಳಿದ್ದೇವೆ. ಮಾಗಡಿ ತಾಲೂಕಿನಲ್ಲಿರುವ ಸೋಲೂರು ಹೋಬಳಿ ನೆಲಮಂಗಲಕ್ಕೆ ಸೇರ್ಪಡೆಗೊಳಿಸುವ ಕ್ರೆಡಿಟ್ ನೆಲಮಂಗಲ ಶಾಸಕ ಶ್ರೀನಿವಾಸ್ಗೆ ಸಲ್ಲುತ್ತದೆ ಎಂದು ಸಂಸದ ಸುಧಾಕರ್ಗೆ ಟಾಂಗ್ ನೀಡಿದ್ದಾರೆ.
ಪಾಪ ಶ್ರೀನಿವಾಸು ಬೆಳಗ್ಗೆ ಸಾಯಂಕಾಲ ನನ್ನ ಚೀಫ್ ಮಿನಿಸ್ಟರ್ನ ಕೃಷ್ಣ ಬೈರೇಗೌಡರನ್ನ ಬೆನ್ನತ್ತು ಬೆಳಗ್ಗೆ ಸಾಯಂಕಾಲ ಬೆಂಗಳೂರಿಗೆ ಇರ್ಬೇಕು, ಬೆಂಗಳೂರು ಗ್ರಾಮಾಂತರ ಇರ್ಬೇಕು ಅಂತ ಪಾಪ ಮಾಡ್ತಾ ಇದ್ದಾನೆ. ಅವ್ನು ಶ್ರಮ ಪಡ್ತಾ ಇದ್ದಾನೆ. ಪಾಪ MP ಅವ್ರಿಗೆ ಗೊತ್ತಾಗ್ಬಿಟ್ಟು ಏನೋ ಒಂದು ಅವ್ರದ್ದು ಹೆಸರಿರ್ಲಿ ಅಂತ ಪ್ರಯತ್ನ ಮಾಡ್ತಾ ಇದಾರೆ. ಏನಾದ್ರು ಕ್ರೆಡಿಟ್ ಸಿಕ್ಬೇಕಾದ್ರೆ ಶ್ರೀನಿವಾಸ್.